ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರಿಯ ಸಹೋದರರೇ, ವಿಶ್ವವು ಒಂದು ವಿಚಿತ್ರ ಸುದ್ದಿಯನ್ನು ಕೇಳಿ ಎಚ್ಚೆತ್ತಿದೆ. ಇಸ್ರೇಲ್ ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹು ಕತಾರ್ಗೆ ಔಪಚಾರಿಕವಾಗಿ ಕ್ಷಮೆಯಾಚಿಸಿದ್ದಾರೆ. ಸೆಪ್ಟೆಂಬರ್ ಹನ್ನೊಂದರಂದು ಕತಾರ್ನ ಸಾರ್ವಭೌಮತೆಯನ್ನು ಉಲ್ಲಂಘಿಸಿ ದೋಹಾದಲ್ಲಿ ಇಸ್ರೇಲ್ ನಡೆಸಿದ ವೈಮಾನಿಕ ದಾಳಿಯಲ್ಲಿ ಒಬ್ಬ ಕತಾರಿ ಭದ್ರತಾ ಅಧಿಕಾರಿಯ ಸಾವಿಗೆ ಈ ಕ್ಷಮಾಪಣೆಯಾಗಿದೆ. ಒಂದು ರಾಷ್ಟ್ರದ ಗಡಿಯನ್ನು ಉಲ್ಲಂಘಿಸಿದ್ದಕ್ಕೆ ಮತ್ತು ಒಬ್ಬ ಪೌರನನ್ನು ಕೊಂದಿದ್ದಕ್ಕೆ ಪ್ರಧಾನ ಮಂತ್ರಿಯೊಬ್ಬರು ಕ್ಷಮೆ ಕೇಳುವುದು ರಾಜತಾಂತ್ರಿಕ ಲೋಕದಲ್ಲಿ ಸಾಮಾನ್ಯವಾಗಿರಬಹುದು. ಆದರೆ ಈ ಸುದ್ದಿಯನ್ನು ಕೇಳುವ ಪ್ರತಿಯೊಬ್ಬ ವಿಶ್ವಾಸಿಯ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉದ್ಭವಿಸುತ್ತದೆ. ದಶಕಗಳಿಂದ ಪ್ರತಿದಿನವೂ ಪ್ಯಾಲೆಸ್ಟೈನ್ ಎಂಬ ಭೂಮಿಯಲ್ಲಿ ನಡೆಯುತ್ತಿರುವ ಕ್ರೌರ್ಯಗಳಿಗೆ ಅರವತ್ತಾರು ಸೊನ್ನೆ ಸೊನ್ನೆ ಸೊನ್ನೆಕ್ಕಿಂತಲೂ ಹೆಚ್ಚಿನ ಮಾನವ ಜೀವಗಳನ್ನು ಬಲಿಕೊಡಲಾಗಿರುವುದಕ್ಕೆ, ಲಕ್ಷಾಂತರ ಜನರನ್ನು ನಿರಾಶ್ರಿತರನ್ನಾಗಿ ಮಾಡಿರುವುದಕ್ಕೆ, ಮಕ್ಕಳನ್ನು ಮತ್ತು ಮಹಿಳೆಯರನ್ನು ಕರುಣೆಯಿಲ್ಲದೆ ಕೊಂದಿರುವುದಕ್ಕೆ ಯಾರು ಯಾವಾಗ ಕ್ಷಮೆ ಕೇಳುವರು? ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕುವಾಗ ನೆತನ್ಯಾಹು ಅವರ ಈ ಕ್ಷಮಾಪಣೆಯು ಕೇವಲ ಒಂದು ರಾಜಕೀಯ ನಾಟಕವೆಂದು ನಾವು ತಿಳಿಯುತ್ತೇವೆ. ಏಕೆ ಕತಾರ್ಗೆ ಕ್ಷಮೆ, ಏಕೆ ಪ್ಯಾಲೆಸ್ಟೈನ್ಗೆ ಈ ಕ್ರೌರ್ಯ? ಉತ್ತರವು ತುಂಬಾ ಸರಳವಾಗಿದೆ. ಕತಾರ್ ಒಂದು ಸಾರ್ವಭೌಮತೆಯನ್ನು ಹೊಂದಿರುವ ಆರ್ಥಿಕವಾಗಿ ಬಲಿಷ್ಠವಾದ ರಾಷ್ಟ್ರ. ಅಲ್ಲಿ ನಡೆಸಲಾದ ದಾಳಿಯು ಅಂತಾರಾಷ್ಟ್ರೀಯ ಕಾನೂನುಗಳ ಒಂದು ಸ್ಪಷ್ಟ ಉಲ್ಲಂಘನೆಯಾಗಿದೆ. ಅದಕ್ಕೆ ಉತ್ತರಿಸುವ ಸಾಮರ್ಥ್ಯವಿರುವ ರಾಷ್ಟ್ರಕ್ಕೆ ಕ್ಷಮೆ ಕೇಳುವುದು ನೆತನ್ಯಾಹು ಅವರ ರಾಜಕೀಯ ತಂತ್ರವಷ್ಟೇ. ಆದರೆ ಪ್ಯಾಲೆಸ್ಟೈನ್ ಹಾಗಲ್ಲ. ಸ್ವಂತ ಸೈನ್ಯವಿಲ್ಲದ, ಬಲಿಷ್ಠ ಆರ್ಥಿಕ ವ್ಯವಸ್ಥೆ ಇಲ್ಲದ, ದಶಕಗಳಿಂದ ಆಕ್ರಮಣದ ಸಂಕೋಲೆಗಳಿಂದ ಬಂಧಿತವಾದ ಜನತೆ. ಅವರಿಗೆ ಯಾವ ಕ್ರೌರ್ಯವನ್ನು ಮಾಡಿದರೂ ಯಾರೂ ಪ್ರಶ್ನಿಸುವುದಿಲ್ಲ ಎಂಬ ದರ್ಪವೇ ಇಸ್ರೇಲನ್ನು ಮುನ್ನಡೆಸುತ್ತಿದೆ. ಈ ದ್ವಿಮುಖ ಧೋರಣೆಯನ್ನು ಪವಿತ್ರ ಕುರಾನ್ ತೀವ್ರ ಭಾಷೆಯಲ್ಲಿ ಖಂಡಿಸುತ್ತದೆ. ಅಲ್ಲಾಹ ಹೇಳುತ್ತಾನೆ, ವಿಶ್ವಾಸಿಗಳೇ, ಅಲ್ಲಾಹನಿಗಾಗಿ ಸಾಕ್ಷಿಯಾಗಿ ನೀತಿಯನ್ನು ಕಟ್ಟುನಿಟ್ಟಾಗಿ ಕಾಪಾಡುವವರಾಗಿರಿ. ಅದು ನಿಮಗೆ ನಿಮ್ಮ ಪೋಷಕರಿಗೆ ಅಥವಾ ಆತ್ಮೀಯರಿಗೆ ವಿರುದ್ಧವಾಗಿದ್ದರೂ ಸಹ. ಇಲ್ಲಿ ನೀತಿಯ ತಕ್ಕಡಿಯು ಎಲ್ಲರಿಗೂ ಒಂದೇ ಆಗಿರಬೇಕೆಂದು ಇಸ್ಲಾಂ ಕಲಿಸುತ್ತದೆ. ಬಲಿಷ್ಠರಿಗೂ ದುರ್ಬಲರಿಗೂ ಒಂದೇ ನೀತಿ. ಆದರೆ ಇಲ್ಲಿ ನಾವು ಕಾಣುವುದು ಬಲಿಷ್ಠ ಕತಾರ್ಗೆ ಒಂದು ನೀತಿಯನ್ನು, ದುರ್ಬಲ ಪ್ಯಾಲೆಸ್ಟೈನ್ಗೆ ಮತ್ತೊಂದು ನೀತಿಯನ್ನು. ನೆತನ್ಯಾಹು ಕತಾರ್ಗೆ ಕ್ಷಮೆ ಕೇಳಿದ ದಿನವೂ ಇಂದು ಪ್ಯಾಲೆಸ್ಟೈನ್ನಲ್ಲಿ ರಕ್ತದ ಹೊಳೆಯೇ ಹರಿಯುತ್ತಿತ್ತು. ವಿಶ್ವಸಂಸ್ಥೆ ಮತ್ತು ಜಾಗತಿಕ ಮಾಧ್ಯಮಗಳ ವರದಿಗಳ ಪ್ರಕಾರ ನಿರಂತರ ಕೊಲೆಗಳು, ಗಾಜಾದಲ್ಲಿ ಮಾತ್ರ ಸಾವಿನ ಸಂಖ್ಯೆ ಅರವತ್ತಾರು ಸೊನ್ನೆ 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 ದಾಟಿದೆ. ಪ್ರತಿದಿನ ಡಜನ್ಗಟ್ಟಲೆ ಜನರು, ಹೆಚ್ಚಾಗಿ ಮಹಿಳೆಯರು ಮತ್ತು ಮಕ್ಕಳು, ಇಸ್ರೇಲ್ನ ಬಾಂಬ್ ದಾಳಿಯಲ್ಲಿ ಕೊಲ್ಲಲ್ಪಡುತ್ತಿದ್ದಾರೆ. ಹಸಿವು ಮತ್ತು ರೋಗ. ಗಾಜಾ ಇಂದು ಒಂದು ಮುಕ್ತ ಜೈಲಿನಂತಿದೆ. ಎಂಬತ್ತು ಶೇಕಡಕ್ಕಿಂತಲೂ ಹೆಚ್ಚಿನ ಜನರು ನಿರಾಶ್ರಿತರಾಗಿದ್ದಾರೆ. ಆಹಾರ, ನೀರು, ಔಷಧಿಗಳನ್ನು ನಿರಾಕರಿಸಲಾಗಿ ಜನರು ಹಸಿವಿನಿಂದ ಸಾಯುವ ಭಯಾನಕ ಸ್ಥಿತಿ.
ವೆಸ್ಟ್ ಬ್ಯಾಂಕ್ನಲ್ಲಿ ಆಕ್ರಮಣ. ವೆಸ್ಟ್ ಬ್ಯಾಂಕ್ನಲ್ಲೂ ಸ್ಥಿತಿ ಬೇರೆಯಲ್ಲ. ಪ್ಯಾಲೆಸ್ಟೈನಿಯರ ಮನೆಗಳನ್ನು ಕೆಡವಿ ಕೃಷಿ ಭೂಮಿಯನ್ನು ಕಸಿದುಕೊಂಡು ಹೊಸ ಯಹೂದಿ ವಸಾಹತು ಕೇಂದ್ರಗಳನ್ನು ದ್ವಿಗುಣಗೊಳಿಸಲಾಗಿದೆ ಎಂದು ವಿಶ್ವಸಂಸ್ಥೆಯೇ ಸಾಕ್ಷಿಯಾಗಿದೆ. ಒಂದೆಡೆ ಒಂದು ರಾಷ್ಟ್ರದ ಸಾರ್ವಭೌಮತೆಯನ್ನು ಗೌರವಿಸುವಂತೆ ನಟಿಸುವುದು, ಮತ್ತೊಂದೆಡೆ ಒಂದು ಜನತೆಯ ಬದುಕುವ ಹಕ್ಕನ್ನೇ ಕೊಲೆ ಮಾಡುವ ಈ ಕಪಟತನವನ್ನು ನಾವು ಗುರುತಿಸಬೇಕು. ಅಲ್ಲಾಹ ಕಪಟ ವಿಶ್ವಾಸಿಗಳ ಬಗ್ಗೆ ಹೇಳುವುದು ಎಷ್ಟು ಸತ್ಯ! ಭೂಮಿಯಲ್ಲಿ ಕಲಹವನ್ನು ಸೃಷ್ಟಿಸಬೇಡಿ ಎಂದು ಅವರಿಗೆ ಹೇಳಿದಾಗವರು ಹೇಳುವರು, ನಾವು ಕೇವಲ ಸುಧಾರಕರಷ್ಟೇ, ತಿಳಿದುಕೊಳ್ಳಿ. ನಿಶ್ಚಿತವಾಗಿಯೂ ಅವರೇ ಕಲಹಕಾರರು, ಆದರೆ ಅವರಿಗದು ತಿಳಿಯುವುದಿಲ್ಲ. ಪ್ರಿಯ ಸಹೋದರ, ಈ ಸುದ್ದಿಯನ್ನು ಕೇವಲ ಕ್ಷಮಾಪಣೆಯಾಗಿ ನೋಡಬಾರದು. ಇದು ಅನ್ಯಾಯದ ಮತ್ತು ದ್ವಿಮುಖ ಧೋರಣೆಯ ಸ್ಪಷ್ಟ ಉದಾಹರಣೆಯಾಗಿದೆ. ವಿಶ್ವದ ಕಣ್ಣಿಗೆ ಧೂಳಿ ನೆರಚುವ ಒಂದು ಪ್ರಯತ್ನವಷ್ಟೇ ಇದು. ಒಬ್ಬ ವಿಶ್ವಾಸಿಯಾಗಿ ನಮ್ಮ ಕರ್ತವ್ಯ ಜಾಗೃತಿ. ಇಂತಹ ಸುದ್ದಿಗಳ ಹಿಂದಿನ ಸತ್ಯವನ್ನು ಅರಿತುಕೊಂಡು ಇತರರಿಗೆ ತಿಳಿಸುವುದು. ಪ್ರಾರ್ಥನೆ. ಒಡಗೊಡಲ್ಪಟ್ಟ ಪ್ಯಾಲೆಸ್ಟೈನ್ನ ನಮ್ಮ ಸಹೋದರರಿಗಾಗಿ ಪ್ರಾಮಾಣಿಕವಾಗಿ ಪ್ರಾರ್ಥಿಸುವುದು. ಅವರ ವಿಮೋಚನೆಗಾಗಿ ಮತ್ತು ರಕ್ಷಣೆಗಾಗಿ ಅಲ್ಲಾಹನಲ್ಲಿ ಬೇಡಿಕೊಳ್ಳುವುದು. ನೀತಿಗಾಗಿ ನಿಲ್ಲುವುದು. ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವುದು. ನಮಗೆ ಸಾಧ್ಯವಾದ ಎಲ್ಲ ವೇದಿಕೆಗಳಲ್ಲಿ ಪ್ಯಾಲೆಸ್ಟೀನ್ ಜನತೆಯ ಹಕ್ಕುಗಳಿಗಾಗಿ ಮಾತನಾಡುವುದು. ನೆತನ್ಯಾಹು ಅವರ ಕ್ಷಮಾಪಣೆ ಒಂದು ರಾಷ್ಟ್ರಕ್ಕಾಗಿರಬಹುದು. ಆದರೆ ಪ್ಯಾಲೆಸ್ಟೈನ್ನ ಪ್ರತಿಯೊಬ್ಬ ಮಗು, ಪ್ರತಿಯೊಬ್ಬ ತಾಯಿ, ಪ್ರತಿಯೊಬ್ಬ ಹುತಾತ್ಮನೂ ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಬೇಕಾದ ಒಂದು ದಿನ ಬರಲಿದೆ. ಅದು ಅಲ್ಲಾಹನ ನ್ಯಾಯಾಲಯದಲ್ಲಿ. ಆ ದಿನ ಅಧಿಕಾರವಾಗಲಿ ರಾಜಕೀಯ ತಂತ್ರಗಳಾಗಲಿ ಕೆಲಸ ಮಾಡದು. ಒಡಗೊಡುವವನ ಶಕ್ತಿಯು ಶಾಶ್ವತವಲ್ಲ. ಅಲ್ಲಾಹನ ಹಿಡಿತವು ಅತ್ಯಂತ ಕಠಿಣವಾಗಿರುತ್ತದೆ. ಪ್ಯಾಲೆಸ್ಟೈನ್ನ ನಮ್ಮ ಸಹೋದರರಿಗೆ ಅಲ್ಲಾಹ್ ಶಾಂತಿಯನ್ನು, ವಿಜಯವನ್ನು ನೀಡಲಿ. ವಿಶ್ವದಾದ್ಯಂತದ ಅನ್ಯಾಯಗಳ ವಿರುದ್ಧ ನಿಲ್ಲಲು ನಮಗೆ ತೌಫೀಕ್ ನೀಡಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.